Chunavana Chaduranga ಆರಂಭ ಮಾಡ್ಲಿಕ್ಕೂ ಮುಂಚೆ ನಮ್ಮ ಅತಿಥಿಗಳನ್ನ welcome ಮಾಡ್ಕೊಳ್ತೀನಿ. ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಚಿದಾನಂದ್ ಪಟೇಲ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you Prithvi.
ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತಹ ರಾಘವೇಂದ್ರ ಗುಡಿ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಗುಡಿ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Prithvi.
ಈಗ ಫಸ್ಟ್ ಸ್ಟೋರಿಯನ್ನ ನೋಡೋಣ. ಅದು yatnal ಅವರ ಸ್ಟೋರಿ. ಸ್ವಪಕ್ಷದ ವಿರುದ್ಧ ಪದೇ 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 ನಾಲ್ಕು ವರ್ಷಗಳಿಂದ ಪ್ರಮುಖ ನಾಯಕರ ವಿರುದ್ಧ, ಅದರಲ್ಲೂ ಸ್ಪೆಷಲಿ ಯಡಿಯೂರಪ್ಪ ವಿಜಯೇಂದ್ರ ಅವರ ವಿರುದ್ಧ ಮಾತನಾಡ್ತಾನೆ ಬಂದಿರುವಂತ basangouda patil yatnal ಅವರು ಅದನ್ನ ಮುಂದುವರಿಸಿದ್ದಾರೆ. ಅದು ನಲವತ್ತು ಸಾವಿರ ಕೋಟಿ ಆರೋಪವನ್ನ ಕೂಡ ಮಾಡ್ತಾ ಇದ್ರು. ಹಗರಣದ ಆರೋಪವನ್ನ ಮಾಡೋದ್ರ ಜೊತೆ ಜೊತೆಗೆ ಇನ್ನೂ ಸಾಕಷ್ಟು ಪದಗಳನ್ನೆಲ್ಲ ಯೂಸ್ ಮಾಡ್ಬಿಟ್ರು. ರಾತ್ರಿ ಹೊತ್ತು ನಾವೇನಲ್ಲ ಏನು ಕಳ್ಸಲ್ಲ ಅಂತೆಲ್ಲ ಮಾತನಾಡ್ಬಿಟ್ಟಿದ್ದಾರೆ ಬಸನಗೌಡ ಪಾಟೀಲ್ ಅವರು ಯಡಿಯೂರಪ್ಪನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನ yatnal ವಿರುದ್ಧ ಹೈಕಮಾಂಡ್ಗೆ ದೂರನ್ನ ಕೊಡ್ಲಿಕ್ಕೆ ಈಗ ಒಮ್ಮತದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇವತ್ತೊಂದು ಪದಾಧಿಕಾರಿಗಳ ಸಭೆಯನ್ನ ಕರೆಯಲಾಯಿತು. ಆ ಪದಾಧಿಕಾರಿಗಳ ಸಭೆಯಲ್ಲಿ yatnal ವಿರುದ್ಧ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಸ್ವಪಕ್ಷದ ವಿರುದ್ಧವೇ ಭ್ರಷ್ಟಾಚಾರದ ಬಾಂಬ್ ಸಿಡಿಸಿದ್ರು, ಕ್ರಮ ಯಾಕಿಲ್ಲ? ಕೇಂದ್ರ ರಾಜ್ಯ ನಾಯಕರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ ಸದಾನಂದ ಗೌಡರು. ಶಾಸಕ yatnal ವಿರುದ್ಧ ಶೀಘ್ರವೇ ಹೈಕಮಾಂಡ್ಗೆ ದೂರನ್ನ ಕೊಡುವಂತ ಎಲ್ಲಾ ಸಾಧ್ಯತೆಗಳು ಇದ್ದಾವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಏನೇನ್ ಮಾತನಾಡಿದ್ದಾರೆ ನೋಡೋಣ.
ಭಾರತೀಯ ಜನತಾ ಪಾರ್ಟಿಯನ್ನ ಕಾಂಗ್ರೆಸ್ಸಿಂದಾಗ್ಲಿ ಅಥವಾ ಇತರ ವಿರೋಧ ಪಕ್ಷದಿಂದಾಗ್ಲಿ ಏನು ಮಾಡಲಿಕ್ಕೆ ಆಗಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಯನ್ನ ಇವತ್ತು ಏನಾದರೂ ಕುಲಗಡಿಸುವುದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಒಳಗಿರುವಂಥ ಹತ್ತು ಹಲವು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇರುವವರು ಅಂತ ಹೇಳುವಂಥ ಮಾತನ್ನು ಹೇಳಿದರು. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಯಾರೂ ಹೇಳೋರಿಲ್ಲ, ಯಾರೂ ಕೇಳೋರಿಲ್ಲ. ನಾವೆಲ್ಲ ನಡೆದದ್ದೇ ದಾರಿ ಮತ್ತು ನಮಗೆ ಮಾಧ್ಯಮದ ಮುಖಾಂತರ ಎಲ್ಲವನ್ನ ಹೇಳುವುದರ ಮುಖಾಂತರ ನಾವೇನೋ ನಾಯಕರಾಗಿ ಹೊರಬಿಂಬಿಸ್ತೇವೆ, ಹೊರಬರ್ತೀವಿ ಅಂತ ಹೇಳುವಂತ ಮಾನಸಿಕೆಯನ್ನು ಹುಟ್ಟು ಹಾಕಿದನ್ನ ನಾವು ನೋಡ್ತಾ ಇದ್ದೀವಿ. ತೆಕೊಳ್ಳಬೇಕು ಅಂತ ನಾನು ಒತ್ತಡ ಹಾಕ್ತಾ ಇರುವಂತದ್ದು ಇಷ್ಟರವರೆಗೆ ತೆಕೊಳ್ಳದಿರುವುದೇ ಈ ದುರ್ ಇದು ಈ ಕಾರಣಕ್ಕೆ. ಈಗ ಒಂದು ತಿಂಗಳಾಯ್ತು, ಒಂದು ತಿಂಗಳಲ್ಲಿ ಒಂದು ಇಪ್ಪತ್ತೈದು ಹೇಳಿಕೆಗಳು ಒಂದು ಡಜನ್ ಜನಗಳಿಂದ ಬಂದಿದೆ ನಮ್ಮ ಪಕ್ಷದ ಮೇಲೆ. ಆದ ಕಾರಣ ಇನ್ನು ಇದನ್ನು ಹರಿಬಿಟ್ರೆ ಆ ಡಜನ್, ಎರಡು ಡಜನ್, ಮೂರು ಡಜನ್ ಆಗಿ ಪಾರ್ಟಿಗೆ ಡ್ಯಾಮೇಜ್ ಆಗುತ್ತೆ.
ಈಗ ನಾನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನಾಗರ ಹಾವಿಗೆ ತಲೆನೋವು ಬಂದ್ರೆ ಏನ್ ಮಾಡ್ತದೆ ಹೇಳಿ? ಅದು ತಲೆ ಚಚ್ಕೊಳ್ತಾ ಇರ್ತದಂತದ್ದು. ಹಂಗೆ ನಾಗರ ಹಾವಿಗೆ ತಲೆನೋವು ಬಂದಿದೆ, ತಲೆ ಚಚ್ಕೊಳ್ತಾ ಇದೆ. ಇವತ್ತಿಲ್ಲ ನಾಳೆ ತನ್ನ ತಲೆನ ತಾನೇ ಚಚ್ಕೊಂಡು ಆ ನಾಗರಾವು ಸಾಯ್ತದೆ ವಿನ ಬೇರೆಯವ್ರನ್ನ ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪಕ್ಷದ ಚೌಕಟ್ಟಿನಲ್ಲಿ ಈ ವಿಚಾರವನ್ನ ಗಂಭೀರವಾಗಿ ನಾವು ಚರ್ಚೆ ಮಾಡಿದ್ದೇವೆ. ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ಪಕ್ಷ ತೆಗೆದುಕೊಳ್ತದೆ.
ಪಕ್ಷದ ಇತ್ತೀಚಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ ಗಂಭೀರವಾದಂತಹ ಚರ್ಚೆ ಆಗಿದೆ. ಇಂಡೋರ್ನಲ್ಲಿ ಆಗಿರುವಂತಹ ಚರ್ಚೆಯನ್ನ ಡಿಸ್ಕ್ಲೋಸ್ ಮಾಡೋದಕ್ಕೆ ಆಗೋದಿಲ್ಲ. ಚರ್ಚೆ ಹೇಳುವಂತದ್ದು ಇಷ್ಟೇ, ರಾಜ್ಯದಲ್ಲಿ ಪಕ್ಷದ ಘನತೆಗೆ ಚ್ಯುತಿ ಬರುವಂತಹ ಯಾವ ಚಟುವಟಿಕೆಗಳನ್ನು ಪಕ್ಷ ಸಹಿಸೋದಿಲ್ಲ. ಅದರ ಬಗ್ಗೆ ಗಂಭೀರವಾದಂತಹ ಚರ್ಚೆಗಳು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೆದಿದ್ದಾವೆ. ನಮ್ಮ ಕೇಂದ್ರದ ನಾಯಕರು ಸೂಕ್ತವಾದಂತಹ ನಿರ್ಧಾರವನ್ನ ಅತ್ಯಂತ ಸೂಕ್ತವಾದಂತಹ ಸಂದರ್ಭದಲ್ಲಿ ತೆಗೆದುಕೊಳ್ತಾರೆ.
Yatnal ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಯಕರ ಮಾತನಾಡಿದ್ದನ್ನ ಗಮನಿಸ್ತಾ ಇದ್ರು. ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಪಟೇಲ್ರ, ಇಲ್ಲಿ ನೋಡ್ತಾ ಇದ್ವಿ, ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಣಯ ಕೈಗೊಳ್ತಾರೆ ಅನ್ನುವಂಥದ್ದನ್ನ ಕಳೆದ ಐದು ವರ್ಷದಿಂದಲೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರೆ Yatnal ಅವರ ವಿಚಾರದಲ್ಲಿ. ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತೆ ಬಿಜೆಪಿ ಅತ್ಯಂತ ಶಿಸ್ತಿನ ಪಕ್ಷ, ಅತ್ಯಂತ ಬಲಿಷ್ಠ ಪಕ್ಷ, ಬಲಿಷ್ಠ ಪಕ್ಷ ಓಕೆ, ಅತ್ಯಂತ ಶಿಸ್ತಿನ ಪಕ್ಷ ಅನ್ನುವಂಥದ್ದನ್ನ ಆ ಪಕ್ಷದ ನಾಯಕರು ಅವರ ಬೆನ್ನನ್ನ ಅವರೇ ತಟ್ಕೊಂಡು ಪಕ್ಷದ ಬಗ್ಗೆ ಮಾತನಾಡ್ತಾರೆ. Okay, fair enough. But ಆದ್ರೆ Yatnal ಅವರ ವಿಚಾರದಲ್ಲಿ ಮಾತ್ರ ಯಾಕೆ ಸೈಲೆಂಟ್ ಆಗಿದೆ, ವೀಕ್ ಅಂತ ಅನ್ಸೋ ಅಂತ ರೀತಿಯಲ್ಲಿ ಹೈಕಮಾಂಡ್ ನೆಟ್ಕೊಳ್ತಾ ಇದೆಯಲ್ಲ, ಯಾಕೆ ಅಂತ ಇದು?
ಕೊನೆಗೂ ಈಗ Yatnal ವಿರುದ್ಧ ಕ್ರಮ ಕೈಗೊಳ್ಳುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಮನಸ್ಸು ಮಾಡಿದೆ ಅಂತೇಳಿ ಈಗ ಬಂದಿರತಕ್ಕಂಥ ಸುದ್ದಿ. ಯಾಕಂತ ಹೇಳಿದ್ರೆ ಅವ್ರನ್ನ ಹಾಗೆ ಬಿಟ್ಟರೆ ಎಲ್ಲ ಒಂದು ಕಡೆ ಇದು ಚುನಾವಣೆ ಹೊತ್ತಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಡಿ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರಕ್ಕೆ ಅದು ಪೊಲಿಟಿಕಲ್ ಫುಡ್ ಆಗುತ್ತೆ ಅನ್ನೋ ಒಂದು ಆತಂಕ ಕೂಡ ಹೈಕಮಾಂಡ್ಗೆ ಎದುರಾಗಿರುವಂಥದ್ದು. ಅವರು ನಿನ್ನೆ Yatnal ಆರೋಪಗಳನ್ನ ಮಾಡಲಿ, ಆದರೆ ಅವ್ರು ಬಳಸ್ತಕ್ಕಂಥ ಭಾಷೆ ಇದೆಯಲ್ಲ, ಆ ಭಾಷೆಯ ಬಳಕೆ ಬಹುಶಃ ಅದು Yatnalಗೂ ಕೂಡ ಒಳ್ಳೆಯದಲ್ಲ, ಅದು ಮತ್ತು ಅವ್ರ ಜೊತೆ ಇರ್ತಕ್ಕಂಥವ್ರಿಗೂ ಒಳ್ಳೆಯದಲ್ಲ, ಮತ್ತು ಪಾರ್ಟಿಗೂ ಕೂಡ ಅದು ಒಳ್ಳೆಯದಲ್ಲ. ಇಷ್ಟು ದಿವಸ ಮನಸ್ಸು ಮಾಡಿದಂಥ ಭಾರತೀಯ ಜನತಾ ಪಕ್ಷದ ನಾಯಕರುಗಳು, ಯಾಕಂತೇಳಿ Yatnal ಹಿಂದೆ ದೊಡ್ಡ ದೊಡ್ಡ ನಾಯಕರುಗಳಿದ್ದರು. ಹಿಂದೆ ಯಡಿಯೂರಪ್ಪ ಸರ್ಕಾರದಲ್ಲಿ ಅವರೇ ಯಡಿಯೂರಪ್ಪ ಸರ್ಕಾರದ ಅಪೋಸಿಷನ್ ಲೀಡರ್ ಕೂಡ ಅವರೇ ಆಗಿದ್ದರು. ಅವತ್ತು ಕೂಡ Yatnal ಇದೇ ಭಾರತೀಯ ಜನತಾ ಪಕ್ಷದ ನಾಯಕರಿದ್ದರು, ಹಲವಾರು ಸಂಘ ಪರಿವಾರದ ನಾಯಕರಿದ್ದರು. ಇವರೇ ಅವರಿಗೆ ನೀರೆರೆದು ಇವತ್ತು ಬೆಳೆಸಿ ಎಮ್ಮರವಾಗಿ ಮಾಡಿರ್ತಕ್ಕಂಥದ್ದು. ಈಗ ಅವ್ರಿಗೆ ಈಗ ನೀವು ಇವ್ರನ್ನ ಯಾಕಪ್ಪ ಬೆಳೆಸಿದೆ ಅನ್ನೋ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇವತ್ತಿನ ಪದಾಧಿಕಾರಿಗಳ ಸಭೆಯಲ್ಲಿ ಕೂಡ Yatnal ವಿರುದ್ಧ ಅಷ್ಟು ಪದಾಧಿಕಾರಿಗಳು ಅವ್ರನ್ನ ಎಕ್ಸ್ಪೆಲ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ ಮತ್ತು ಹೈಕಮಾಂಡ್ ಕೂಡ ದೂರು ಕೊಡಬಾರ್ದು ಅಂತಿದ್ರು. ಹೈಕಮಾಂಡ್ ದೂರು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಜೊತೆಗೆ ಹೈಕಮಾಂಡ್ ಕೂಡ ಅವ್ರನ್ನ ಏಕಾಂಗಿಯಾಗಿ ಮಾಡಿ ಮತ್ತು ಅವರ ಯಾವುದೇ ಹೇಳಿಕೆಗೆ ಕೂಡ ಪ್ರತಿಕ್ರಿಯೆ ಕೊಡಬಾರ್ದು. ಅದು ಎಸ್ಪೆಷಲಿ ಯಡಿಯೂರಪ್ಪನವರು ಮತ್ತು ವಿಜೇಂದ್ರ ಅವರು ಯಾವುದೇ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು, ಅವ್ರ ಪರವಾಗಿ ಪ್ರತಿಕ್ರಿಯೆ ಕೊಡಬಾರ್ದು ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಹಾಗಾಗಿ ನೀವು ಗಮನಿಸ್ಬೋದು, ಒಂದು ವಾರದಿಂದ ಸ್ವತಃ ಯಡಿಯೂರಪ್ಪನವರು ಅವ್ರ ವಿಚಾರದಲ್ಲಿ ನಾವೇನು ಮಾತಾಡಲ್ಲ ಅಂದರು, ವಿಜೇಂದ್ರ ಕೂಡ ಅವ್ರ ವಿಚಾರದಲ್ಲಿ ನಾವು ಮಾತಾಡಲ್ಲ ಅಂತ ಹೇಳಿದರು. ಇದು ಆದರೆ ನಿನ್ನೆ ಯಡಿಯೂರಪ್ಪ ವಿರುದ್ಧ ಬಳಸಿದಂಥ ಭಾಷೆ ಮತ್ತು ಅವರದೇ ಸರ್ಕಾರದ ಸಂದರ್ಭದಲ್ಲಿ ಇವರು ಎಮ್ ಎಲ್ ಎ ಆಗಿದ್ದರು, ನಾ ಕೋವಿಡ್ ಹಗರಣದ ಬಗ್ಗೆ ಮಾತನಾಡಿರುವಂಥದ್ದು, ಇವೆಲ್ಲವನ್ನು ಇಟ್ಕೊಂಡು ಇವತ್ತು ಪದಾಧಿಕಾರಿಗಳ ಸಭೆಯಲ್ಲಿ ಹೈಕಮಾಂಡ್ಗೆ ಗಂಭೀರವಾಗಿ ದೂರು ಕೊಡಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಅಲ್ಲದೆ ಅವರನ್ನು ಪಕ್ಷದಿಂದ ಅಮಾನತು ಮಾಡೋ ಸಾಧ್ಯತೆ ಬಹುತೇಕ ನಿಚ್ಚಳ ಆಗಿರುವಂಥದ್ದು. ಅಮಾನತು ಮಾಡಿದ ಮೇಲೆ ಅವರು ಯಾರು, ಭಾರತೀಯ ಜನತಾ ಪಕ್ಷ ಯಾರು, ಅವರು ಇಂಡಿಪೆಂಡೆಂಟ್ ಆಗ್ತಾರೆ. ಆಗ ಅವ್ರು ಏನು ಬೇಕಾದ್ರೂ ಮಾತಾಡ್ಬೋದು, ಆಗ ಕಿಮ್ಮತ್ತು ಕಡಿಮೆ ಆಗ್ತಾ ಹೋಗುತ್ತೆ ದಿನೇ ದಿನೇ. ಹಾಗಾಗಿ ಅವೆಲ್ಲ ಒಂದು ಕಡೆ ಎಕ್ಸ್ಪೆಲ್ ಮಾಡುವ ಮಾಹಿತಿ ಗೊತ್ತಿದ್ದೆ ಅವರು ನಿನ್ನೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ನನ್ನನ್ನು ಎಕ್ಸ್ಪೆ ಉಚ್ಚಾಟನೆ ಮಾಡಿದರೆ ನಾನು ಆ ಡಾಕ್ಯುಮೆಂಟ್ಸ್ನ ರಿಲೀಸ್ ಮಾಡ್ತೀನಿ ಅನ್ನೋ ಮುಖಾಂತರ ಮತ್ತೊಂದು ಬ್ಲ್ಯಾಕ್ ಮೇಲನ್ನು ಮಾಡಿರುವಂಥದ್ದು.
ಉಚ್ಚಾಟನೆ ಮಾಡಿದ್ರೆ
ಆದರೆ ನೀವು ಹೇಳಿದ ಶಿಸ್ತಿನ ಪಕ್ಷ ಅಂತೇಳಿ ಇತ್ತು, ಆಯಿತು, ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಕಾಲದಲ್ಲಿ ಶಿಸ್ತಿತ್ತು. ಆದರೆ ಶಿಸ್ತು ಅನ್ನೋದು ಈಗ ಅದು ಅವರ ಪತ್ರಿಕೆಗಳಲ್ಲಿ ಅವರ ಒಳಗಡೆ ಅದು ಕೇವಲ ಬಾಯಿಗೆ ಮಾತ್ರ ಆಗಿದೆ. ಮತ್ತು ಅಂಥ ಶಿಸ್ತನ್ನು ಕಾಪಾಡಲಿಕ್ಕೆ ಎಲ್ಲಿಂದಲೂ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ಜನ ದಿನೇ ದಿನೇ ಫಾರ್ವರ್ಡ್ ಆಗ್ತಿರುವಂಥದ್ದು ಮತ್ತು ಮೇಂಟೈನ್ ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಹಾಗಾಗಿ ಭಾರತೀಯ ಜನತಾ ಪಕ್ಷ ನಿಜವಾಗ್ಲೂ ಅವರೇನಾದರೂ yatnal ಅವರ ಹೇಳಿಕೆ ಅವರಿಗೆ ನಿಜವಾಗ್ಲೂ ಏನಾದರೂ ಅವ್ರಿಗೆ ಟಚ್ ಆಗಿದ್ರೆ, yatnal ಅವ್ರಿಗೆ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದರೆ ಬಹುಶಃ ಅವರಿಗೆ
ಅಲ್ಲ, ಹೈಕಮಾಂಡ್ ನಿಲುವುಗಳನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಓಕೆ, ಈಗ ವಿಜೇಂದ್ರ ಅವ್ರನ್ನ ಆಯ್ಕೆ ಮಾಡಿದ್ ಯಡಿಯೂರಪ್ಪ ಅಲ್ಲ, ಅಲ್ಲಿ ಹೈಕಮಾಂಡ್ ನಾಯಕರು ಆಯ್ಕೆ ಮಾಡೋದು, ಅವ್ರನ್ನ ಪ್ರಶ್ನೆ ಮಾಡ್ತಿರೋದು.
ಎಸ್ ಎಸ್ ಹೌದು. ನೀವು ಅವರು ಪ್ರಶ್ನೆ ಮಾಡ್ತಿರೋದು ಯಾರು? ಒನ್ ಸೆಕೆಂಡ್, ಪ್ರಶ್ನೆ ಮಾಡ್ತಿರೋದು ಯಾರು? ವಿಜೇಂದ್ರನ ಆಯ್ಕೆ ಮಾಡಿದ್ರು ಅಂತಾರೆ ಯಾರು? ಜೆ ಪಿ ನಡ್ಡರವರು. ಜೆ ಪಿ ನಡ್ಡರವರಿಗೆ ಸೂಚನೆ ಕೊಟ್ಟವ್ರು ಯಾರು? ಅವ್ರ ಹಿಂದೆ ಇರ್ತಕ್ಕಂಥ ದೊಡ್ಡ ದೊಡ್ಡ ನಾಯಕರುಗಳು. ಹಾಗಾದರೆ ಇಲ್ಲಿ ಜೆ ಪಿ ನಡ್ಡವ್ರನ್ನ ಅವರು ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಜೆ ಪಿ ನಡ್ಡಾ ಹಿಂದೆ ಇರ್ತಕ್ಕಂಥ ವಿಜೇಂದ್ರ ಅವರೇ ಸೂಕ್ತ ಚುನಾವಣೆ ಹೊತ್ತಿನಲ್ಲಿ ಅಂತೇಳಿ ಸೂಚನೆ ಕೊಟ್ಟರು ಯಾರು? ಅವ್ರನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದರೆ ಹೈಕಮಾಂಡ್ ಯಾಕೆ ಇಷ್ಟು ದಿನ ಮೌನ ವಹಿಸ್ತು ಅನ್ನೋದು ಪ್ರಶ್ನೆ. ಹಾಗಾದರೆ ಇದ್ರ ಹಿಂದೆ ಹೈಕಮಾಂಡ್ನ ನಾಯಕರ ಆಶೀರ್ವಾದ ಇದೆ, ಹೈಕಮಾಂಡ್ ನಾಯಕರ ಎಲ್ಲ ಒಂದು ಕಡೆ ಕೃಪಾ ಕಟಾಕ್ಷ ಇರೋದ್ರಿಂದ ತಾನೇ yatnal ಮಾತನಾಡ್ತಿರುವಂಥದ್ದು.
ಅಲ್ಲ, ಇವನ್ ಹೈಕಮಾಂಡ್ ವಿರುದ್ಧ ಅಂದ್ರೆ ಎರಡೂವರೆ ಸಾವಿರ ಕೋಟಿ ಕೊಟ್ರೆ ಸಿ ಎಂ ಆಗ್ಬಿಡ್ತಾರೆ ಅಂತೆಲ್ಲ ಮಾತನಾಡಿದ್ರು ನಿರಾಣಿಯವರ ವಿರುದ್ಧ ಮಾತನಾಡುವಂತ ಸಂದರ್ಭ.
ಹೌದೌದು ಹೌದೌದು.
ಅಂದ್ರೆ ಹೈಕಮಾಂಡಿಗೆ ಕೊಟ್ರೆ ಈಸಿಯಾಗಿ ಆಗ್ಬಿಡ್ತಾರೆ ಅನ್ನುವಂತ ಪ್ರಶ್ನೆ. ಆದ್ರೂ ಕೂಡ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಆಶ್ಚರ್ಯ ಆಗುತ್ತೆ. ಒಂದು ಪಾಠ ಕಲಿಬೇಕಾಗಿತ್ತೇನೋ ಈ ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನದಲ್ಲಿ ಸಿಎಂಗಳ ಆಯ್ಕೆ ಆದ ನಂತರ, because ಮೊದಲ ಬಾರಿಗೆ ಗೆದ್ದಂತ ಶಾಸಕರನ್ನ ಸಿಎಂ ಮಾಡಿದ್ದಾರೆ. ನಾಲ್ಕು ಬಾರಿ ಸಿಎಂ ಆಗಿದ್ದಂಥವ್ರನ್ನ ಕಡೆಗಣಿಸಿ ಇನ್ನೊಬ್ರನ್ನ ತಗೊಂಬಂದ್ಬಿಟ್ಟು ಅಲ್ಲಿ ಸಿಎಂ ಮಾಡಿರುವಂಥದ್ದು ಮಧ್ಯಪ್ರದೇಶದಲ್ಲಿ. ಲೀಡರ್ಸ್ ಅಲ್ಲ, ಪಕ್ಷ ಇಂಪಾರ್ಟೆಂಟು, ನಮಗೆ ಫ್ಯೂಚರ್ ಇಂಪಾರ್ಟೆಂಟು, ಯಾರೋ ಏನೋ ಬೇಕು ಅಂದ್ರೆ ಅವರಿಂದನೇ ಡಿಪೆಂಡ್ ಆಗಿಲ್ಲ ನಾವು ಅನ್ನುವಂಥ ಮೆಸೇಜ್ ಅನ್ನ ಸ್ಪಷ್ಟವಾಗಿ ಪಾಸ್ ಮಾಡಿದ ನಂತರನೂ ಕೂಡ ಬಿಜೆಪಿಯಲ್ಲಿ yatnal ಅವರು ಈ ರೀತಿಯಾಗಿ ಮಾತನಾಡ್ತಿದ್ದಾರೆ ಅನ್ನುವಂಥದ್ದನ್ನ ಮೂರ್ಖತನ ಅನ್ಬೇಕಾ ಅಥವಾ ಆಗಿದ್ದಾಗ್ಲಿ ಏನಾದ್ರೂ ಆಗ್ಲಿ ನನ್ನ ಟಾರ್ಗೆಟ್ ಯಡಿಯೂರಪ್ಪ ವಿಜಯೇಂದ್ರ ಅವ್ರ ವಿರುದ್ಧ ಮಾತಾಡಿ ನಾನು ಎಲ್ಲೂ ಬಗ್ಗಿಲ್ಲ ಅನ್ನುವಂಥ ಸಾರುವಂತ ಒಂದು ಮೊಂಡತನನ ಇದು ಅಂತ yatnal ಅವರ ವಿಚಾರದಲ್ಲಿ.
ಇಲ್ಲಿ ಪೃಥ್ವಿ, ನಾವು ಇದನ್ನ ಒಂದು ಅನಲೈಸಿಸ್ ಅನ್ನ ಮಾಡೋದಾದ್ರೆ, ಇವ yatnal ಅವರ ನಡೆಯನ್ನ ಗಮನಿಸ್ತಾ ಇದ್ರೆ ನಾನು ಕರ್ಣ ಆಗಬಹುದು ಅಂತಕ್ಕಂಥದ್ದು ಅವ್ರ ಮನಸ್ಸಿನಲ್ಲಿ ಇರ್ಬೋದು ಅನ್ಸುತ್ತೆ. ಆದ್ರೆ ಅವರು ಶಿಶುಪಾಲ ಆಗ್ತಾ ಇರೋದು ಬಿಜೆಪಿ ದೃಷ್ಟಿಯಲ್ಲಿ ಕಾಣ್ತಾ ಇರುವಂತದ್ದು. ನಾನು ಯಾಕೆ ಕರ್ಣ ಮತ್ತೆ ಶಿಶುಪಾಲ ಎಕ್ಸಾಂಪಲ್ ಕೊಟ್ಟಿದ್ದಂದ್ರೆ, ಶಿಶುಪಾಲಗೆ ಏನಾಗುತ್ತೆ, ಕೃಷ್ಣನ ವಿರುದ್ಧ ಸುಮಾರು ಮಾತುಗಳು ಬಂದಾಗ ನೂರು ತಪ್ಪುಗಳು ಮಾಡಿದಾಗ ಕೃಷ್ಣನು ಕೊನೆಗೆ ಅದನ್ನ ಒಂದು ಡಿಸಿಷನ್ ತೆಗೆದುಕೊಳ್ಬೇಕಾಗುತ್ತೆ, ಶಿಕ್ಷೆಯನ್ನ ಕೊಡಬೇಕಾಗುತ್ತೆ. ಕರ್ಣನ ಅನಾಲಿಸಿಸ್ ಕೊಟ್ಟಿದ್ದು ಯಾಕಂದ್ರೆ, ನಾನು ಯಾವುದೇ ಕಡೆ ಇರ್ಬೋದು, ನಾನು ಎಷ್ಟೇ ಹೋರಾಟವನ್ನ ಮಾಡ್ತಿದ್ರು ನನ್ಗೆ ಯಾರ್ದು ಸಪೋರ್ಟ್ ಇಲ್ಲ, ನಾನು ಕ್ಲಿಯರ್ ಇದ್ದೀನಿ ಅಂತೇಳಿ ಜನರ ಸಿಂಪತಿಯನ್ನ ಗಳಿಸೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ ಅಂತೇಳಿ ಅಂತಕ್ಕಂಥ ಒಂದು ನಡೆಯನ್ನ ಅವ್ರು ನಡೀತಾ ಇದ್ದಾರೆ. ಹೀಗಾಗಿ ಜನರ ದೃಷ್ಟಿಯಲ್ಲಿ ಅವರು ಕೃಷ್ಣ ಆಗ್ತಾರಾ ಶಿಶುಪಾಲ ಆಗ್ತಾರಾ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಇನ್ನು ಇವತ್ತಿನ ವಾಸ್ತವಿಕ ರಾಜಕಾರಣಕ್ಕೆ ಬರೋಣ. ಅವರ ಒಂದು ಹೇಳಿಕೆಗಳನ್ನ ನೋಡೋದಕ್ಕಿಂತ ಹಿನ್ನೆಲೆಯಲ್ಲಿ ನೋಡೋದಾದ್ರೆ, ವಾಜಪೇಯಿ ಸರ್ಕಾರದಲ್ಲೂ ಕೂಡ ಅವರೇ ಒಂದು ಸಚಿವರಾಗಿರ್ತಾರೆ, ಅವರು ಪಕ್ಷಕ್ಕೆ ಬರೋದು, ಪಕ್ಷದಿಂದ ಮತ್ತೆ ಹೊರಗಡೆ ಹೋಗಿರ್ತಾರೆ, ಮತ್ತೆ ವಾಪಸ್ ಪಕ್ಷಕ್ಕೆ ಬರ್ತಾರೆ. ಹಿಂಗೆ ಅವರ ಒಂದು ಅಂದ್ರೆ ಅವರ ರಾಜಕೀಯವನ್ನು ನೋಡ್ತಾ ಇದ್ರೆ ಏರಿಳಿತ ಇರುವಂತದ್ದು ಮತ್ತೆ ಒಂದು ಬದ್ಧತೆ ಪಕ್ಷ ವಿಚಾರಕ್ಕೆ ಬಂದಾಗ ಅದು ಒಂದೇ ಪಕ್ಷಕ್ಕೆ ಅವ್ರು ಬದ್ಧರಾಗಿದ್ದಂಥದ್ದು ಕೂಡ ಅವರ ಒಂದು ಬೆಳವಣಿಗೆಯಲ್ಲಿ ನೋಡಿದಾಗ ಸಾಕಷ್ಟು ವ್ಯತ್ಯಾಸಗಳಿದಾವೆ. ಆದ್ರೆ ಸೈದ್ಧಾಂತಿಕವಾಗಿ ಈಗ ಹಿಂದುತ್ವವನ್ನು ಅವ್ರು ಎಷ್ಟೇ ಪ್ರತಿಪಾದಿಸ್ತಾ ಇದ್ರು ಕೂಡ ಅವರ ಒಂದು ನಡೆ ಮತ್ತೆ ನುಡಿ, ಅವರ ಒಂದು ಆಡಳಿತಾತ್ಮಕ ಶೈಲಿಗಳಿರ್ಬೋದು, ಇವತ್ತಿನ ಬಿಜೆಪಿಗೆ ಅದು ಸೂಟ್ ಆಗ್ತಾ ಇದೆಯಾ? ಇವತ್ತಿನ ಬಿಜೆಪಿಯಲ್ಲಿ ಯಾರು ಏನೇ ಹೇಳ್ತಾ ಇದ್ರು ಅದು ಶಿಸ್ತಿನ ಪಕ್ಷ ಹೌದೋ ಅಲ್ವಾ, ಇವತ್ತು ಏನೇ ಇದ್ರು ಕೂಡ ಒಂದು ಡಿಸಿಷನ್ ಮೇಕಿಂಗ್ ಅಂತ ಬಂದಾಗ ಖಂಡಿತವಾಗಿ ಒಂದು ಅತ್ಯಂತ ಕಠಿಣವಾಗಿರ್ತಕ್ಕಂಥ ಡಿಸಿಷನ್ ಅನ್ನು ತೆಗೆಯೋದ್ರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಶಯ ಇಲ್ಲ. ಯಾಕಂದ್ರೆ ನೀವು ಎಕ್ಸಾಂಪಲ್ ಅನ್ನ ಕೊಡ್ತಾ ಇದ್ರಿ, ಈಗ ಛತ್ತೀಸ್ಗಢ ಇರ್ಬೋದು, ಒಂದು ಮಧ್ಯಪ್ರದೇಶ, ಮಧ್ಯಪ್ರದೇಶದಲ್ಲಿ ಸತತವಾಗಿ ಹದಿನೆಂಟು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂಥವ್ರನ್ನೇ ಅವ್ರು ಕೆಳಗಡೆ ಇಳಿಸ್ತಾರೆ, ಅವರಿಗೆ ಆ ಒಂದು ಮರಳಿ ಮುಖ್ಯಮಂತ್ರಿ ಮಾಡೋದಿಲ್ಲ.
ಮಧ್ಯಪ್ರದೇಶ್, ರಾಜಸ್ಥಾನ್
ಆದ್ರೂ ಕೂಡ ಶಿವರಾಜ್ ಸಿಂಗ್ ಪಾಟೀಲ್ ಯಾವ ರೀತಿಯಾದಂಥ ಅಂದ್ರೆ ನಾವು ಪದ್ಧತಿಯನ್ನ ತೋರಿಸಿದ್ರು ಶಿವರಾಜ್ ಸಿಂಗ್ ಅಲ್ಲಿ ಅಂತ ನೋಡೋದಾದ್ರೆ, ಅವರ ಹೇಳಿಕೆಗಳನ್ನ ಗಮನಿಸೋದಾದ್ರೆ, ನಾನು ಪಕ್ಷ ಏನೇ ಹೇಳಿದ್ರು ಇಷ್ಟು ದಿನ ನನಗೆ ಪಕ್ಷ ಕೊಟ್ಟಿದೆ, ಈಗ ನಾನು ಪಕ್ಷಕ್ಕೆ ಕೊಡ್ತೀನಿ, ಪಕ್ಷ
ಬದ್ಧತೆ ತೋರಿಸಿದ್ದಾರೆ. ಅಲ್ಲ, ಅವರೆಲ್ಲಾದ್ರೂ ಒಂದು ಮಾತು ನನಗೆ ಅಕಸ್ಮಾತ್ ಕೊಡದೆ ಹೋದ್ರೆ ಆಗೋದೇ ಬೇರೆ ಅಂದಿದ್ರೆ ಅವರಿಗೆ ಮಣೆ ಹಾಕ್ಬೇಕಾದಂತ ಪರಿಸ್ಥಿತಿ ಇದ್ದೇ ಇರೋದು.
ಖಂಡಿತ ಅವ್ರಿಗೆ ಮಣೆ ಹಾಕ್ತಾ ಇತ್ತು. ಆದ್ರೆ ಪಕ್ಷದ ದೃಷ್ಟಿಯಿಂದ ನೋಡಿದಾಗ, ಆಮೇಲೆ ಅವರ ಭವಿಷ್ಯ ದೃಷ್ಟಿಯಿಂದ ಕೂಡ ನೋಡಿದಾಗ, ಯಾಕಂದ್ರೆ ನೀವು ಛತ್ತೀಸ್ಗಢ ಸಿ ಎಂ ಅವರ ಒಂದು ವಿಷ್ಣುದೇವ್ ಡಿ ಒ ಸಿಂಗ್ ಏನಿದಾರಲ್ಲ, ಅವರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಲೋಕಸಭಾ ಟಿಕೆಟ್ ಅನ್ನೇ ಕೊಡೋದಿಲ್ಲ.
ಎಸ್, ಹೌದು. ಹ್ಮ್ ಹ್ಮ್
ಬಿಜೆಪಿ ರಾಜ್ಯಾಧ್ಯಕ್ಷ ಇದ್ದಾರಂತವ್ರನ್ನ ಕೆಳಗಡೆ ಇಳಿಸ್ತಾರೆ. ಸಡನ್ ಆಗಿ ನೋಡಿದ್ರೆ ಇಪ್ಪತ್ತ್ ಮೂರರಲ್ಲಿ ಅವರನ್ನೇ ಮುಖ್ಯಮಂತ್ರಿ ಮಾಡ್ತಾರೆ. ಅಂದ್ರೆ ಆ ಒಂದು ಪಕ್ಷದಲ್ಲಿ ಅವರಿಗೆ ಅವಕಾಶ ಸಿಕ್ಕಾಗ ಅಥವಾ ಸಿಗದೇ ಇದ್ದಾಗ ಯಾವ ರೀತಿಯಾಗಿ ನಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಅವರ ಭವಿಷ್ಯ ನಿರ್ಧಾರ ಆಗುತ್ತೆ. ಇವೆಲ್ಲವನ್ನ ನಾವು ನೋಡ್ತಾ ಇದ್ರೆ ಸದ್ಯದ ಮಟ್ಟಿಗೆ ಬಿಜೆಪಿ ಖಂಡಿತವಾಗಿಯೂ ಕೂಡ yatnal ವಿರುದ್ಧ ಅತ್ಯಂತ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೆ. ಮುಂದೆ ಏನಾದರೂ ಬರಲಿ, ಯಾಕಂದ್ರೆ ಈಗ ಅವ್ರು ಪಂಚಮಸಾಲಿ ನಾಯಕ ಇರ್ಬೋದು, ಅವರಿಗೆ ಹಿಂದೆ ಒಂದು ಬೆಂಬಲ ಇದೆ ಅಂದ್ರೂ ಕೂಡ ಅರವಿಂದ್ ಬೆಲ್ಲದವ್ರಿಗೂ ಕೂಡ ಈಗ ಮುಖ್ಯವಾಗಿರ್ತಕ್ಕಂಥ ಸ್ಥಾನವನ್ನು ಕೊಟ್ಟು ಅವರನ್ನ ಒಂದು ಒಳಗೊಳ್ಳುವಿಕೆ ಮಾಡ್ಕೊಂಡ್ಬಿಟ್ಟಿದೆ ಪಕ್ಷ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅವ್ರು ಏನೇ ಒಂದು ಆರೋಪವನ್ನ ಮಾಡಿದ್ರು ಕೂಡ ಒಂದು ತಕ್ಕ ಮಟ್ಟಿಗೆ ಪರಿಣಾಮ ಖಂಡಿತ ಆಗೇ ಆಗುತ್ತೆ. ಆ ಒಂದು ಬೆಲ್ಟ್ ನಲ್ಲಿ ಆಗುತ್ತೆ ಹೊರತು ಇಡೀ ಒಂದು ಓವರ್ ಆಲ್ ಕರ್ನಾಟಕ ಅಂತ ಬಂದಾಗ ಖಂಡಿತ ಬಿಜೆಪಿ ಹಿತದೃಷ್ಟಿಯಿಂದ ಕೂಡ ಅವರನ್ನ ಹೊರಗಡೆ ಹಾಕುವಂಥದ್ದು ಅಥವಾ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದು ಬಹುತೇಕವಾಗಿ ಕಂಡು ಬರ್ತಾ ಇರುವಂತದ್ದು.
ಪಟೇಲ್ರೆ, ನನ್ಗೆ ಆಶ್ಚರ್ಯ ಆಗೋದು ಅಂದ್ರೆ ಇದೇ ಅಸಮಾಧಾನದಿಂದಲೇ ಅವರು ಆಲ್ಮೋಸ್ಟ್ ಸಿಗಬೇಕಾಗಿದ್ದಂತ ಎಲ್ಲಾ ಸ್ಥಾನಮಾನವನ್ನ ಕಳ್ಕೊಂಡೇ ಬರ್ತಾ ಇದ್ದಾರೆ.
ಖಂಡಿತ, ಹೌದೌದು.
ಇಷ್ಟೆಲ್ಲ ಗೊತ್ತಿದ್ರು ಕೂಡ ಯಾಕೆ ಇಂತಹ ಒಂದು ಮಂಡುವಾದವನ್ನ ಮಾಡ್ತಾ, ವೈ ಯಾವಾಗ್ಲೂ ಯಡಿಯೂರಪ್ಪ ವಿಜೇಂದ್ರ ಅನ್ನುವಂತ ಟಾರ್ಗೆಟ್ ಅನ್ನೇ ಮಾಡ್ಕೊಂಡು ಹೋಗ್ತಾ, ಏನ್ ಸಾಧಿಸ್ಲಿಕ್ಕೆ ಏ ಆಕ್ಚುಲಿ ಇಂಟೆನ್ಷನ್ ಏನಿದೆ yatnal ಅವರದ್ದು ಅಂತ?
ನಿಮಗೆ yatnal ಅವರು ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ವಾಪಸ್ ಬರುವ ಸಂದರ್ಭದಲ್ಲಿ ನಿಮಗೆ ಪ್ರಹ್ಲಾದ್ ಜೋಶಿಯವರು ಭಾಳಷ್ಟು ವಿರೋಧವನ್ನು ವ್ಯಕ್ತಪಡಿಸಿದರು.
ಹ್ಮ್
ಅವತ್ತು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಇಲ್ಲ, yatnal ಬರಲಿ, ನಮ್ಮ ಆ ಭಾಗದ ಶಕ್ತಿ, ಪಂಚಮಸಾಲಿ ಸಮುದಾಯ ಮತ್ತು ಅಲ್ಲಿ ನಮಗೆ ಲೋಕಲ್ ಸಂಘಟನೆ ಅನುಕೂಲ ಆಗುತ್ತೆ ಅಂತೇಳಿ ಅವತ್ತು ಪ್ರಹ್ಲಾದ್ ಜೋಶಿಯವ್ರನ್ನ ಓವರ್ಟೇಕ್ ಮಾಡಿ ಬಿ ಎಸ್ ಯಡಿಯೂರಪ್ಪನವ್ರನ್ನ ಪಕ್ಷಕ್ಕೆ ಕರೆತಂದಂಥವ್ರು.
ಹ್ಮ್ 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 ಹ್ಮ್
ನಂತರ ಅವರು ಎಲ್ಲ ಒಂದು ಕಡೆ ಯಡಿಯೂರಪ್ಪನವ್ರ ಸರ್ಕಾರ ರಚನೆ ಆದ ಸಂದರ್ಭದಲ್ಲಿ ಅವರು ನಿರೀಕ್ಷೆ ಮಾಡಿದ್ರು ನನ್ನನ್ನು ಮಂತ್ರಿ ಮಾಡ್ತಾರೆ ಅಂತೇಳಿ. ಆದರೆ ಬದಲಾದ ರಾಜಕೀಯ ಪರಿಸ್ಥಿತಿ, ಅಲ್ಲಿ ಇಂಟರ್ನಲ್ ಪಾಲಿಟಿಕ್ಸ್, ಅಲ್ಲಿ ನಿರಾಣಿ ವರ್ಸಸ್ ಮತ್ತು yatnal ನಡುವಿರ್ತಕ್ಕಂಥ ಸ್ಥಳೀಯ ಪಾಲಿಟಿಕ್ಸ್ ಕಾರಣಕ್ಕಾಗಿ ಯಡಿಯೂರಪ್ಪನವರಿಗೆ ನಿರಾಣಿಯ ಅಗತ್ಯತೆ ಜಾಸ್ತಿ ಇತ್ತು ಮತ್ತು ನಿರಾಣಿಯಿಂದ ಅನುಕೂಲ ಜಾಸ್ತಿ ಇತ್ತು ಮತ್ತು ನಿರಾಣಿ ಅವರಿಗೆ ಬೇಕಾದಂಥ ಕಾರಣಕ್ಕಾಗಿ ಇವರಿಗೆ ಮಂತ್ರಿ ಮಾಡಲಿಕ್ಕೆ ಆಗಲಿಲ್ಲ. ಅಲ್ಲಿಂದ ಇವರು ಯಡಿಯೂರಪ್ಪ ಮತ್ತು Yatnal ನಡುವಿನ ಕಂದಕ ಆರಂಭವಾಗಿದ್ದಂಥದ್ದು. ನಂತರ ಅವರು ಯಡಿಯೂರಪ್ಪನವರು ಇಳಿಸ್ತಾರ ಅನ್ನೋದೊಂದು ಮೂಮೆಂಟನ್ನು ಸ್ವತಃ ಹೈಕಮಾಂಡ್ ಕೂಡ ಕೊಡ್ತಾರೆ. ಹಾಗಾಗಿ ಹೆಂಗೂ ಇವ್ರನ್ನ ಇಳಿಸ್ತಾರ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಇಳಿಸೋಕ್ಕೂ ಪೂರ್ವ ತಯಾರಿಯಾಗಿ ಇವತ್ತು ಯಡಿಯೂರಪ್ಪನವರು ಅವತ್ತು ಕಣ್ಣೀರು ಹಾಕಿ ಇಳಿದ ಹಿಂದೆ ಕೂಡ ಭಾರತೀಯ ಜನತಾ ಪಕ್ಷದ ಅನೇಕ ನಾಯಕರ ಹಿಂದೆ ಕೂಡ ವರ್ಕೌಟ್ ಮಾಡಿದ್ದಾರೆ. ಆ ವರ್ಕೌಟ್ ಭಾಗವಾಗಿ ನಿಮಗೆ ಅವತ್ತು Yatnal ಪದೇ ಪದೇ ಮಾತನಾಡ್ತಿದ್ದು, ಭ್ರಷ್ಟಾಚಾರದ ಆರೋಪವನ್ನು ಮಾಡ್ತಿದ್ದಂಥ ಅದು ಕೂಡ ಪ್ರಮುಖ ಕಾರಣ. ಹಾಗಾಗಿ ಪೋಷಿಸ್ಕೊಂಡು ಬರ್ತಿದ್ರು. ಎತ್ ಯಡಿಯೂರಪ್ಪ ಇಳಿದ ನಂತರ ಆದರೂ ಕೂಡ ನನ್ನನ್ನು ಮಂತ್ರಿ ಮಾಡ್ತಾರೆ ಅಂತ ಹೇಳಿ ನಂಬ್ಕೊಂಡಿದ್ರು. ಆದರೆ ಹೈಕಮಾಂಡ್ ನಾಯಕರು ಯಾರು ಇವರಿಗೆ ಬೆಂಬಲವಾಗಿ ನಿಂತರು, Yatnal ಪರವಾಗಿ ನಿಂತು ಅವರೇ ಇವರಿಗೆ ಎರಡನೇ ಬಾರಿ ಬೊಮ್ಮಾಯಿ ಅವರು ಚೀಫ್ ಮಿನಿಸ್ಟರ್ ಆದ ಸಂದರ್ಭ ಇವ್ರಿಗೆ ಮಂತ್ರಿ ಹಾಕ್ಲಿಕ್ಕೆ ಬಿಡಲಿಲ್ಲ. ಸ್ವತಃ ಮತ್ತೆ ರೀಸಫಲ್ ಆಗೋ ಸಂದರ್ಭದಲ್ಲಿ ಬೊಮ್ಮಾಯಿ ಕೂಡ ಯತ್ನಾಳ್ರವರಿಗೆ ನೀವು ಮಂತ್ರಿ ಆಗ್ತೀರಿ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಆದರೆ ಅವರು ಅಟ್ಯಾಕ್ ಮಾಡೋದನ್ನ ನಿಲ್ಲಿಸಲಿಲ್ಲ. ಕೆಲವು ಟೈಮು ಹೆಚ್ಚು ಮಾತನಾಡುವಂಥದ್ದೇ ಅವರ ರಾಜಕೀಯಕ್ಕೆ ಮುಳುವಾಗುತ್ತೆ. ಹಾಗಾಗಿ ಯತ್ನಾಳ್ರವರು ಹೆಚ್ಚು ಮಾತನಾಡಿ ಮಾತನಾಡಿ ಆದರೆ ಮಾತು ಮನೆ ಕೆಡಿಸ್ತು ಅಂತ ಹೇಳ್ತಾರಲ್ಲ, ಹಂಗಾಗಿ ಇವರ ಮಾತು ಏನು ಮಾಡ್ತು ಅಂದರೆ ಪಕ್ಷದಲ್ಲಿರ್ತಕ್ಕಂಥ ಪಕ್ಷದ ಡ್ಯಾಮೇಜಿಗೆ ಕಾರಣ ಆಯ್ತು. ಇವ್ರು ಏನಾದರೂ ಒಂದು ವೇಳೆ ಕಾಂಗ್ರೆಸ್ಗೆ ಬೈದಿದ್ರೆ ಅಥವಾ ಒಂದು ರಚನಾತ್ಮಕವಾಗಿ ಕ್ರಿಯಾತ್ಮಕವಾಗಿ ಕ್ರಿಯಾತ್ಮಕವಾಗಿ ಭಾರತೀಯ ಜನತಾ ಪಕ್ಷವನ್ನು ಡಿಪೆಂಡ್ ಮಾಡಿಕೊಂಡು ವಿಪಕ್ಷಗಳ ವಿರುದ್ಧ ಏನಾದರೂ ಇವರು ಹೇಳಿಕೆಗಳನ್ನ ಕೊಟ್ಟಿದ್ರೆ, ದಾಖಲೆಗಳನ್ನ ಇಟ್ಟಿದ್ರೆ ಅವರು ಹೀರೋ ಆಗಿರೋರು, ಇವತ್ತು ಮಂತ್ರಿನೂ ಕೂಡ ಆಗಿರೋರು.
ಕಾಂಗ್ರೆಸ್ಗೆ ಅಸ್ತ್ರ ಮಾಡಿಕೊಡ್ತಿದ್ರು. ಹ್ಮ್
ಬಹುಶಃ ಇವರು ಸರ್ಕಾರದ ಭಾಗವಾಗಿದ್ದರೂ ಕೂಡ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ಕಿರಿಕಿರಿ ಆಗ್ತಾರ ಕಾರಣಕ್ಕೆ ಹೈಕಮಾಂಡ್ ಕೂಡ ಅವರಿಗೆ ಮಣೆ ಹಾಕಲಿಲ್ಲ.
ಹ್ಮ್ ಹ್ಮ್
ಜೊತೆಗೆ ಬಸವರಾಜ ಬೊಮ್ಮಾಯಿ ಅಂತರು ಮತ್ತು ಅವ್ರಿಗೆ ಬೆಂಬಲಕ್ಕೆ ಯಾರೂ ನಿಲ್ಲಿಲ್ಲ. ಮತ್ತು ಅವ್ರು ಮಾಡೋದ್ರಿಂದ ಸರ್ಕಾರದೊಳಗಡೆ ಯಡಿಯೂರಪ್ಪರಿಗೆ ಅಸಮಾಧಾನಕ್ಕೆ ಮತ್ತೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ನಾನು ಇಳಿದ ತಕ್ಷಣ ನನ್ನ ವಿರುದ್ಧ ಯಾರು ಷಡ್ಯಂತ್ರ ಮಾಡಿದ ಅವ್ರನ್ನ ಮಂತ್ರಿ ಮಾಡಿದ್ರ ಅನ್ನೋ ಕಾರಣಕ್ಕಾಗಿ ಯಡಿಯೂರಪ್ಪನವರ ಸಿಟ್ಟಿಗೆ ಗುರಿ ಆಗಬೇಕಾಗತ್ತೆ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಮಂತ್ರಿ ಮಾಡಲಿಲ್ಲ.
ಓಕೆ,
ಅದಾದ ಬಳಿಕ ಕೂಡ ಸರ್ಕಾರ ಹೋಯ್ತು, ಹೊಸ ಸರ್ಕಾರ ಬಂತು. ಹಾಗಾಗಿ ಎಲ್ಲ ಒಂದು ಕಡೆ ಯಡಿಯೂರಪ್ಪನವರ ಫೇಲ್ಯೂರು ಇಲ್ಲಿತ್ತು. ಯಡಿಯೂರಪ್ಪನವರು ಸುಮಾರು ನಲವತ್ತು ಸೀಟ್ಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ರು ಸ್ವತಃ.
ಮೋಸ್ಟ್ ಪ್ರಾಬಬ್ಲಿ ವಿರೋಧ ಪಕ್ಷ ನಾಯಕ ಸ್ಥಾನ ಸಿಗದೇ ಇರುವಂತ ಹಿನ್ನೆಲೆಯಲ್ಲಿ ನಾನಿನ್ನೇನು ಮಾಡಿದ್ರು ನನಗೆ ಸ್ಥಾನಮಾನ ಸಿಗೋದೇ ಡೌಟು ಬಿಜೆಪಿಯಲ್ಲಿ ಅನ್ನುವಂತ ನಿರ್ಧಾರಕ್ಕೆ ಬಂದು ತುಂಬಾ ಫ್ರಸ್ಟ್ರೇಟೆಡ್ ಆಗ್ಬಿಟ್ಟು ಈ ರೀತಿಯಾಗಿ ಮಾತುಗಳನ್ನ ಆಡ್ತಾ ಇದ್ದಾರೆ.
ಹೌದೌದು, ಎಸ್ ಎಸ್.
ಉಚ್ಚಾಟನೆ ಸನಿಹಕ್ಕೆ ಬಂದಿರುವಂತ ಹಿನ್ನೆಲೆಯಲ್ಲಿ, ಆ ಸೂಚನೆ ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ Yatnal ಅವರು ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರಾ ಅನ್ನುವಂಥ ಚರ್ಚೆಗಳಿದೆ. ನೋಡೋಣ, ಅವರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು ಇದೇ ರೀತಿಯಾಗಿ ಬಿಟ್ಕೊಳ್ತಾ ಹೋದ್ರೆ ಮತ್ತಷ್ಟು ಬಿಸಿ ತುಪ್ಪವಾಗ್ತಾ ಪರಿಗಣಿಸುವಂತ ಸಾಧ್ಯತೆ ಇರುವಂತದ್ದು. ನೋಡೋಣ ಹೈಕಮಾಂಡ್ ನಾಯಕರು ಯಾವ ರೀತಿಯಾದಂತ ನಿರ್ಧಾರವನ್ನು ಮಾಡ್ತಾರೆ ಅಂತ. ಇನ್ನ ನೆಕ್ಸ್ಟ್ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಇವತ್ತು ಬಾಗಲಕೋಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. Welcome back. ಚುನಾವಣಾ ಚದುರಂಗದಲ್ಲಿ ಪ್ರತಿದಿನನೂ ಕೂಡ ಅಷ್ಟೇ ಒಂದೊಂದು ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನೀಡ್ತಾ ಇದೀವಿ. ಅಲ್ಲಿ ಯಾವ ರೀತಿಯಾಗಿ ಹಗ್ಗಜಗ್ಗಾಟ ನಡೀತಾ ಇದೆ, ಟಿಕೆಟ್ಗೋಸ್ಕರ ಪೈಪೋಟಿ ನಡೀತಾ ಇರುವಂತದ್ದು, ಯಾವ ಪ್ರಮುಖ ವಿಚಾರ ಅಲ್ಲಿ ಚರ್ಚೆಯನ್ನ ಆಗ್ತಾ ಜನರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ವರ್ಕೌಟ್ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ವಿ. ಇವತ್ತಿನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಬಾಗಲಕೋಟೆ ವಿಚಾರದ ಬಗ್ಗೆ ಹೇಳ್ತಾ ಹೋಗ್ತೀವಿ, ಆ ಲೋಕಸಭಾ ಕ್ಷೇತ್ರದ ಬಗ್ಗೆ. ಲೋಕಸಭಾ ಚುನಾವಣೆಗೆ ಇನ್ನೇನ್ ಕೆಲ ತಿಂಗಳಷ್ಟೇ ಬಾಕಿ ಉಳಿದಿದೆ. ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿನ ಟ್ರೆಂಡ್ ಹೆಂಗಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಹೇಳ್ತಾರೆ, ಆಕಾಂಕ್ಷಿಗಳು ಯಾರು, ಯಾರೆಲ್ಲ ಬಲ ಬಲ ಯಾವ ರೀತಿಯಾಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ, ನೋಡೋಣ.
ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಹೇಗಿದೆ ಚುನಾವಣೆಯ ಜ್ವರ? ಸತತ ಐದನೇ ಬಾರಿಯೂ ಕೂಡ ಟಿಕೆಟ್ ಪಡೆದು ಗೆಲ್ತಾರ ಪಿ ಸಿ ಗದ್ದಿಗೌಡರ್ ಅನ್ನುವಂತ ಒಂದು ಪ್ರಶ್ನೆ ಇದೆ. ಬಿಜೆಪಿ ಭದ್ರಕೋಟೆ ಆಗಿದೆ ಎರಡು ಸಾವಿರದ ನಾಲ್ಕರಿಂದಲೂ ಕೂಡ, ಕಳೆದ ಇಪ್ಪತ್ತು ವರ್ಷದಿಂದಲೂ ಕೂಡ ಬಿಜೆಪಿಯ ಸಂಸದರ ಇರುವಂತದ್ದು ಬಾಗಲಕೋಟೆಯಲ್ಲಿ. ಬಿಜೆಪಿ ಭದ್ರಕೋಟೆ ಛಿದ್ರ ಮಾಡ್ಲಿಕ್ಕೆ ಕೈ ಮಾಡಿರುವಂತ ಪ್ಲಾನ್ ಏನು ಹಾಗಾದ್ರೆ? ಅಲ್ಲೂ ಕೂಡ ಸಾಕಷ್ಟು ಜನ ಕೈ ನಾಯಕರು ಟಿಕೆಟ್ಗೋಸ್ಕರ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಯಾರೆಲ್ಲ ಲಾಬಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕೂಡ ನಿಮಗೆ ತೋರಿಸ್ತೀವಿ. ವೀಣಾ ಕಾಶಪ್ಪನವರಾಗಿರ್ಬೋದು, ಹಾಗೆ ಅಜಯ್ ಕುಮಾರ್ ಸರ್ ನಾಯಕ್ ಅವರಾಗಿರ್ಬೋದು, ಬಸವಣ್ಣ ಅನ್ನುವಂಥವ್ರಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಜನ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದ್ ಕಡೆ ಬಿಜೆಪಿಯಲ್ಲಿ ಒನ್ ಅಂಡ್ ಓನ್ಲಿ ಹೆಸರು ಕೇಳಿ ಬರ್ತಾ ಇರುವಂಥದ್ದು ಪಿ ಸಿ ಗದ್ದಿಗೌಡರವರ ಹೆಸರು. ಇನ್ಯಾರು ಅಲ್ಲಿ ಲಾಬಿನೇ ಮಾಡ್ತಾ ಇಲ್ವಾ? ಅಲ್ಲಿ ಫೈಟೇ ಇಲ್ವಾ? ಆ ಅನಿವಾರ್ಯ ಕಾರಣಕ್ಕೋಸ್ಕರ, ಅಭ್ಯರ್ಥಿಗಳೇ ಇಲ್ಲದಿರುವಂತ ಕಾರಣಕ್ಕೋಸ್ಕರ ಪಿ ಸಿ ಗದ್ದಿಗೌಡರವರೇ ಅನಿವಾರ್ಯವಾಗಿ ಅಭ್ಯರ್ಥಿಗಳಾಗ್ತಾರ ಮತ್ತೊಮ್ಮೆ ಅನ್ನುವಂತ ಒಂದು ಪ್ರಶ್ನೆ ಇದೆ. ಅದೆಲ್ಲದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಯಾರು ಏನ್ ಮಾತನಾಡಿದಾರೆ ಈ ವಿಚಾರದಲ್ಲಿ ನೋಡೋಣ.
ನಾನು ಮುಂದಿನ ಚುನಾವಣೆ ಬಗ್ಗೆ ನಮ್ಮ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ನಾಯಕರು ಅವ್ನು ಏನು ತೀರ್ಮಾನ ತಗೋತಾರ ಅದ್ರ ಜೊತೆ ಜೊತೆಗೆ ಇಲ್ಲಿ ಸ್ಥಳೀಯ ಮಟ್ಟದ ನಾಯಕರ ಜೊತೆ ಚರ್ಚೆ ಮಾಡಿ ಅವರ ಎಲ್ಲ ವಿಚಾರಗಳನ್ನು ಕ್ರೋಢೀಕರಿಸಿ ಗೆಲ್ಲಲಿಕ್ಕೆ ಏನು ಮಾಡಬೇಕು ಅದನ್ನು ಸಂಪೂರ್ಣವಾಗಿ ನಾನು ಮಾಡ್ತೀನಿ. ಈಗ ಅವರು ಎಲ್ಲ ಮ್ಯಾಲೆ ಅವರು ನೀವು ನಿಲ್ಲಬೇಕು ಅಂತ ಹೇಳಿದ್ರೆ ನಾನು ನಿಲ್ತೀನಿ, ಇಲ್ಲಪ್ಪ ನಾ ಬೇರೆದವ್ರಿಗೆ ಅವಕಾಶ ಮಾಡಿಕೊಡು ಅಂತಂದ್ರೆ ಅದನ್ನು ಮಾಡ್ತೀನಿ. ಆದರೆ ನಾನೇ ನಿಲ್ಲಿ, ನಮ್ಮ ಪಕ್ಷದ ಬೇರೆ ಯಾರೇ ನಿಲ್ಲಿ, ಈ ಕ್ಷೇತ್ರವನ್ನು ನಾವು ಬೇರೆದವ್ರಿಗೆ ಬಿಟ್ಕೊಡೋದಿಲ್ಲ. ನಾವು ಭಾರತೀಯ ಜನತಾ
ಸಾಕಷ್ಟು ನಾನು ಜಿಲ್ಲೆಯಲ್ಲಿ ಸಂಚಲನ ಮಾಡಿ ಇವತ್ತು ಅವರ ನಾಡಿ ಮಿಡಿತವನ್ನು ಅರಿತುಕೊಂಡಿರುವ ನಿಟ್ಟಿನಲ್ಲಿ ಇವತ್ತು ಜಿಲ್ಲೆಯ ಜನರ ಮಹದಾಸೆ ಆಗಿದೆ. ಇವತ್ತು ನನ್ನ ಆಸೆ ಅನ್ನೋದಕ್ಕಿಂತ ಜಿಲ್ಲೆಯ ಜನರ ಆಸೆ ಆಗಿದೆ. ಮತ್ತೊಮ್ಮೆ ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು, ಸಂಸದಳಾಗಬೇಕು ಅನ್ನೋದು ಜಿಲ್ಲೆಯ ಜನರ ಆಸೆ. ಆ ಒಂದು ನಿಟ್ಟಿನಲ್ಲೇ ಇವತ್ತು ನಾನು ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಎಲ್ಲೂ ಕೂಡ ಅರ್ಜಿಯನ್ನು ಹಾಕಲಿಲ್ಲ ನಾನು, ಅಸೆಂಬ್ಲಿ ಟಿಕೆಟ್ ಬೇಕು ಅಂತೇಳಿ. ಈ ಒಂದು ನಿಟ್ಟಿನಲ್ಲಿ ಈಗ ಲೋಕಸಭಾ ಚುನಾವಣೆಗೆ ನಾನು ಪ್ರಬಲ ಆಕಾಂಕ್ಷಿ. ಇವತ್ತು ಸಾಕಷ್ಟು ಬದಲಾವಣೆ ಕೂಡ ಜಿಲ್ಲೆಯಲ್ಲಿ ಆಗಿರೋದ್ರಿಂದ ನನ್ನ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರ ಅವಧಿಯಲ್ಲಿ ಮಾಡಿದಂಥ ಕೆಲಸಗಳನ್ನು ಜನ ಸ್ಮರಿಸ್ತಾ ಇದ್ದಾರೆ. ಮತ್ತೊಮ್ಮೆ ನನ್ನ ಸೇವೆ ಬೇಕು ಅಂತೇಳಿ ಜಿಲ್ಲೆಯ ಜನರ ಒಂದು ಮಹದಾಸೆ ಆಗಿರೋದ್ರಿಂದ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ.
ಇದೇ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಪಟೇಲ್ರೆ, ಇಲ್ಲಿ ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗ ಅಂತ ಬಂದಂತ ಸಂದರ್ಭದಲ್ಲಿ ಒಂದೊಂದು ಕ್ಷೇತ್ರನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆಗ್ಲಿ. Because Lok Sabha election Karnataka ಅಂದ್ರೆ ಒಂದು ಭದ್ರಕೋಟೆ ಬಿಜೆಪಿ ಮತ್ತೆ ಕಾಂಗ್ರೆಸ್ಗೆ. ಈ ಸಂದರ್ಭದಲ್ಲಿ ಪಿ ಸಿ ಗದ್ದಿಗೌಡರ್ ತುಂಬಾ ಅನಿವಾರ್ಯ ಅಭ್ಯರ್ಥಿ ಆಗುವಂತ ಚಾನ್ಸಸ್ ಇದೆ ಬಿಜೆಪಿಲಿ. ಯಾರು ಪೈಪೋಟಿನೇ ಇಲ್ಲ ಅಲ್ಲಿ, ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಹೇಳ್ಕೊಳಕ್ಕೂ ಮತ್ತೊಬ್ರಿಲ್ಲ ಬಿಜೆಪಿ ನಾಯಕರು, ಆ ರೀತಿಯಾಗಿದೆ. ಅದೇ ಕಾಂಗ್ರೆಸ್ನಲ್ಲಿ ಪೈಪೋಟಿ ಇದೆ.
ಬಾಗಲಕೋಟೆ ಚುನಾವಣಾ ಕಣವನ್ನ ಯಾವ ರೀತಿಯ ವಿಶ್ಲೇಷಿಸಬಹುದು ಅಂತ?
ನಿಮಗೆ ಬಾಗಲಕೋಟೆ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಬಿ ಜೆ ಪಿಯ ಅದು ಭದ್ರಕೋಟೆ. ಇಪ್ಪತ್ತು ವರ್ಷಗಳಿಂದ ನಾಲ್ಕು ಬಾರಿ ಪಿ ಸಿ ಗದ್ದಿಗೌಡರು ಗೆದ್ದು ಬಂತಿರೋದು.
ಹ್ಮ್
ಪಿ ಸಿ ಗದ್ದಿಗೌಡರು ಅಂದರೆ ಹಸು ಇದ್ದಾಗೆ, ಹಿಂದೆ ಹೋದರೆ ಒದೆಯಲ್ಲ, ಮುಂದೆ ಹೋದರೆ ಹಾಯಲ್ಲ ಅನ್ನೋದು ಅವ್ರಿಗೆ ಇರ್ತಕ್ಕಂಥದ್ದು ಮಾತು.
ಹ್ಮ್
ಮತ್ತು ಪಿ ಸಿ ಗದ್ದಿಗೌಡರು ನಾನ್ ಕಾಂಟ್ರವರ್ಷಿಯಲ್.
ಹ್ಮ್ ಹ್ಮ್
ಅಲ್ಲಿ ಬಾಗಲಕೋಟೆಯಲ್ಲಿ ಏನು ಕೆಲಸ ಮಾಡಿದೆ ಅಂತ, ನೀವು ಏನು ಮಾಡಿದ್ರಿ ಎಂ ಪಿ ಆಗಿ ಅಂತ ಪಿ ಸಿ ಗದ್ದಿಗೌಡರು ಕೂಡ ಗೊತ್ತಿಲ್ಲ. ಆದರೆ ನಿಮಗೆ ಬಿಜಾಪುರ ಮತ್ತು ಬಾಗಲಕೋಟೆ ಆ ಭಾಗದಲ್ಲಿ ಅತಿ ಹೆಚ್ಚು ಹಿಂದೂ ಸಂಘಟನೆಗಳಿರ್ತಕ್ಕಂಥದ್ದು ಮತ್ತು ಅವೇರ್ನೆಸ್ ಇರ್ತಕ್ಕಂಥದ್ದು.
ಎಸ್
ನೀವು ಕರಾವಳಿ ಅಂತಾರೆ, ಕರಾವಳಿಯಷ್ಟೇ ನಿಮಗೆ ಬಿಜಾಪುರ ಮತ್ತು ಬಾಗಲಕೋಟೆಯ ಜಿಲ್ಲೆಗಳಲ್ಲಿ ಕೂಡ ಯುವಕರು ಒಂದು ಪಡೆ ಇರ್ತಕ್ಕಂಥದ್ದು. ಮತ್ತು ಕಳೆದ ಎರಡು ಬಾರಿ ಕೂಡ ಪಿ ಸಿ ಗದ್ದಿಗೌಡರ ಮೇಲೆ ಆ್ಯಂಟಿ ಇನ್ಕಂಬೆನ್ಸ್ ಇತ್ತು. ಎರಡು ಬಾರಿ ಕೂಡ ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಫೇಸ್ ಮೇಲೆ ಅಲ್ಲಿ ಹೆಚ್ಚು ಮತಗಳು ಬಂದಿರುವಂಥದ್ದು.
ಹತ್ತೊಂಬತ್ತು
ಅಲ್ಲಿ ನಿಮಗೆ ರ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿಯ ಜ ಜನ, ಅಲ್ಲಿಯ ಯೂತ್ಸು ಒಂದು ಥಿಂಕ್ ಮಾಡ್ತಾರೆ, ಅದು ರಾಷ್ಟ್ರದ ವಿಚಾರಕ್ಕೆ ಬಂದ ಸಂದರ್ಭದಲ್ಲಿ ಬಿ ಜೆ ಪಿ ಅಂತ ಹೇಳ್ತಿರುವಂಥದ್ದು. ಮತ್ತೊಂದು ಕಡೆ ಪಿ ಸಿ ಗದ್ದಿಗೌಡರು ಅವರು ಅವರೊಂದು ಮಾತನ್ನು ಹೇಳಿದರು, ನನಗೆ ಕೊಟ್ಟರೆ ನಾನು ಹೇಳ್ತೀನಿ, ಕೊಡ್ತಿದ್ರೆ ನಾನು ವಿರೋಧ ಮಾಡಲ್ಲ ಅನ್ನೋ ಮುಖಾಂತರ ಆತ ಹೈಕಮಾಂಡ್ನ ನಿಷ್ಠಾವಂತ ಏನು ಕಾರ್ಯಕರ್ತ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅಲ್ಲಿ ಶೀಲವಂತನವರು ಕೂಡ ಈಗ ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತು ಅವರು ಕುರುಬರಾಗಿ, ಗದ್ದಿಗೌಡರು ಗಾಣಿಗ ಸಮುದಾಯದವರು ಆಗಿರ್ತಕ್ಕಂಥವ್ರು.
ಗಾಣಿಗ ಸಮುದಾಯ ಲಿಂಗಾಯತ್
ಮತ್ತು ಸಮ ಅಲ್ಲಿ ನೀವು ಯಾವುದೇ ಪಕ್ಷದವ್ರು ಕೇಳಿ ಗದ್ದಿಗೌಡ್ರೆ ಇಲ್ರಿ ಒಳ್ಳೆ ಮನುಷ್ಯ ಅಂತ ಹೇಳ್ತಾರೆ. ನಿಮಗೆ ಅಟ್ ಪ್ರೆಸೆಂಟ್ ಈಗ ಕಾಂಗ್ರೆಸ್ನಲ್ಲೂ ಕೂಡ ಪೈಪೋಟಿ ಇರುವಂಥದ್ದು. ಅಲ್ಲಿ ವೀಣಾ ಕಾಶಪ್ಪನವ್ರ ಹೆಸರು ಈಗ ಸದ್ಯಕ್ಕೆ ಮುನ್ನೆಲೆಗೆ ಬಂದಿರುವಂಥದ್ದು. ಅವರ ಹಸ್ಬೆಂಡ್ ಕೂಡ ಹುನಗುಂದ ಕ್ಷೇತ್ರದ ಅಲ್ಲಿ ಎಮ್ ಎಲ್ ಎ ಕೂಡ ಆಗಿರುವಂಥದ್ದು.
ಶಾಸಕ
ಮತ್ತು ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆದ ಸಂದರ್ಭದಲ್ಲಿ ವೀಣಾ ಕಾಶಪ್ಪನವರು ಒಂದಷ್ಟು ಹೆಸರನ್ನು ಮಾಡಿದರು. ಒಂದಷ್ಟು ವೀಣಾ ಕಾಶಪ್ಪನವರು ಅಲ್ಲಿ ಕೆಲಸವನ್ನು ಮಾಡಿದ್ರು ಅಂತ ಹೆಸರು ಇರ್ತಕ್ಕಂಥದ್ದು. ಮತ್ತು ಮಹಿಳೆ ಅನ್ನೋ ಕಾರಣಕ್ಕೆ ಮತ್ತು ಅವರು ಪಂಚಮಸಾಲಿ ಸಮುದಾಯದವರು.
ಒಂದು ಬಾರಿ ಪೈಪೋಟಿ ಕೊಟ್ಟಿದ್ರು.
ಹೌದೌದು, ಅಲ್ಲಿ ನಿಮಗೆ ಕುರುಬರು ಎರಡು ಲಕ್ಷದ ಮೇಲೆ ಇರ್ತಕ್ಕಂಥದ್ದು. At the same time Lingayat ಸಮುದಾಯ ಕೂಡ ಎರಡು ಲಕ್ಷದ ಮೇಲೆ ಇರ್ತಕ್ಕಂಥದ್ದು. ನಿಮಗೆ ಒಂದೂವರೆ ಲಕ್ಷ ಅಲ್ಪಸಂಖ್ಯಾತ ಮತಗಳಿರ್ತಕ್ಕಂಥದ್ದು, ಮರಾಠ ಮತಗಳಿದೆ, ಗಾಣಿಗ ಮತಗಳಿರ್ತಕ್ಕಂಥದ್ದು. ಆದರೆ ನಿಮಗೆ ಎಂಟು ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎಗಳಿರ್ತಕ್ಕಂಥದ್ದು, ಇನ್ನು ಮೂರು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ಎಮ್ ಎಲ್ ಎಗಳಿರ್ತಕ್ಕಂಥದ್ದು. ಮತ್ತು ಬಾಗಲಕೋಟೆಯಲ್ಲಿ ವಿಶೇಷ ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಪ್ರಮುಖವಾಗಿ ಅಲ್ಲಿ ಸವಾಲು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಗೋವಿಂದ ಕಾರಜೋಳ ಅಂಥವ್ರಿಗೆ ಅಲ್ಲಿ ಕೆಲಸ ಮಾಡಬೇಕಾಗಿದೆ.
ಹ್ಮ್
ಒಟ್ಟಾರೆ ಅಲ್ಲಿ ಗ್ಯಾರಂಟಿಗಳನ್ನು ನಂಬಿಕೊಂಡು ಕಾಂಗ್ರೆಸ್ ಇರ್ತಕ್ಕಂಥದ್ದು. ಮತ್ತು ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಎಮ್ ಎಲ್ ಎಗಳಿಂದ ಅನಿವಾರ್ಯವಾಗಿ ಆ ಎಮ್ ಎಲ್ ಎಗಳ ಪರ್ಫಾರ್ಮೆನ್ಸು ಕೂಡ ಲೋಕಸಭೆಯಲ್ಲಿ ಗೊತ್ತಾಗುತ್ತೆ.
ಹ್ಮ್ ಓಕೆ ಓಕೆ
ಮತ್ತು ಗ್ಯಾರಂಟಿನ ಇಂಪ್ಲಿಮೆಂಟ್ ಆಯ್ತಾ ಇಲ್ಲ, ಜನ ಮಾ ಓಟ್ ಹಾಕಿದ್ರು ಅನ್ನೋದು ಕೂಡ ಈ ಎಲೆಕ್ಷನ್ ಗೊತ್ತಾಗುತ್ತೆ. ಒಟ್ಟಾರೆ ಅಲ್ಲಿ ಟಫ್ ಫೈಟ್ ಇರ್ತಕ್ಕಂಥದ್ದು.
ಓಕೆ ಗುಡಿ, ಇಲ್ಲಿ ಪ್ರಮುಖವಾಗಿ ಅಲ್ಲಿ ಶಾಸಕರ ಲೆಕ್ಕ ಹಾಕೊಂಡು ಹೋದ್ರೆ ಕಾಂಗ್ರೆಸ್ ಮೇಲುಗೈ ಇದೆ. ಆದ್ರೆ ಬಿಜೆಪಿಯಲ್ಲಿ ಏನಂದ್ರೆ ಹಿರಿಯರಿಗೆ ಕೋಕ್ ಕೊಡುವಂತ ಸಾಧ್ಯತೆ ಇದೆ ಈ ಬಾರಿ ಅಂತ ಹೇಳಲಾಗ್ತಾ ಇದ್ದಂತ ಒಂದು ಲಿಸ್ಟ್ ಅಲ್ಲಿ ಗದ್ದಿಗೌಡರವರ ಹೆಸರು ಕೂಡ ಇತ್ತು, because seventy two years. ಆದ್ರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಗದ್ದಿಗೌಡರ್ ಕಳಂಕರಹಿತರು, ಪಟೇಲ್ ಹೇಳ್ತಿದ್ದ ಹಾಗೆ. ಆದ್ರೆ ವರ್ಕ್ ಅಂತ ಬಂದಂತ ಸಂದರ್ಭದಲ್ಲಿ ಏನು ಕಾಣಿಸ್ತಾ ಇಲ್ಲ. ಸೊ ಅಚ್ಚರಿ ಅಭ್ಯರ್ಥಿ ಆಯ್ಕೆಯ ನಿರೀಕ್ಷೆಯಲ್ಲಿ ಜನ ಇದ್ರೂ ಕೂಡ ಆ ಅಭ್ಯರ್ಥಿ ಯಾರು ಅನ್ನುವಂತ ಪ್ರಶ್ನೆ ಇರುವಂತದ್ದು. ಹೇಗ್ ನೋಡ್ತಿದ್ರಿ ನೀವು ಅದನ್ನ?
ಒಟ್ಟಾರೆ ನಾವು ಕರ್ನಾಟಕದ ವಿಚಾರಕ್ಕೆ ಬಂದಾಗ ಅಥವಾ ಕರ್ನಾಟಕದಿಂದ ಆಚೆ ಇರ್ತಕ್ಕಂಥ ಬಿಜೆಪಿಯ ವಿಚಾರಕ್ಕೆ ಬಂದಾಗ ಎರಡು ಡಿಫ್ರೆಂಟ್ ಆಗಿರ್ತಕ್ಕಂಥ ಮುಖಗಳಲ್ಲಿ ಕಾಣಿಸ್ತಾ ಇರುವಂಥದ್ದು. ಹೊರಗಡೆ ಯಾವುದೇ ಪ್ರಯೋಗವನ್ನ ಬಿಜೆಪಿ ಮಾಡ್ತಾ ಇದ್ರು ಕೂಡ ಕರ್ನಾಟಕದಲ್ಲಿ ಅದೇ ಪ್ರಯೋಗವನ್ನ ಮರುಕಳಿಸುವಂತ ಸಾಧ್ಯತೆಗಳು ಅಷ್ಟು ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಆದಂಥ ಸೋಲು, ಅಲ್ಲೂ ಕೂಡ ಏನೋ ಪ್ರಯೋಗವನ್ನ ಮಾಡಕ್ ಹೋದ್ರು. ಆದ್ರೆ ಆ ಪ್ರಯೋಗವನ್ನ ಮಾಡುವಂತ ಸಂದರ್ಭ ಹೇಗಿತ್ತು, ಒಂದ್ ಕಡೆ ಆಂಟಿ ಇನ್ಕಂಬನ್ಸಿ ಇತ್ತು, ಆಲ್ರೆಡಿ ಆಡಳಿತ ಇದ್ರೂ ಸಹಿತವಾಗಿ ಅಷ್ಟು ಜನಪ್ರಿಯತೆ ಇರಲಿಲ್ಲ. ಮತ್ತೊಂದು ಕಡೆಯಿಂದ ಸಾಕಷ್ಟು ಜನರಲ್ಲಿ ಸಿಟ್ಟಿತ್ತು. ಅಂತ ಸಂದರ್ಭದಲ್ಲಿ ಅವರು ಒಂದು ಹೊಸ ಪ್ರಯೋಗ ಮಾಡೋದಕ್ಕೆ ಹೋದ್ರು. ಒಂದ್ ಕಡೆ ಜಗದೀಶ್ ಶೆಟ್ಟರ್ ಹೊರಗಡೆ ಹೋದ್ರು, ಇನ್ನೊಂದ್ ಕಡೆ ಲಕ್ಷ್ಮಣ್ ಸವದಿ ಹೊರಗಡೆ ಹೋಗ್ಬೇಕಾಯ್ತು.
ಓಕೆ
ಇಂಥ ಒಂದು ಸಂದರ್ಭ ಕರ್ನಾಟಕ ರಾಜ್ಯದಲ್ಲಿ ಸದ್ಯ ಇರೋ ಮಟ್ಟಿಗೆ ನೋಡಿದಾಗ, ಆಮೇಲೆ ಇಲ್ಲಿರ್ತಕ್ಕಂಥ ಒಂದು ಸಂಸದರ ಸ್ಥಾನಗಳಿದಾವಲ್ಲ, ಬಿಜೆಪಿಗೆ ಅತ್ಯಂತ ಅನಿವಾರ್ಯ ಕೂಡ ಅದು. ದಕ್ಷಿಣದಲ್ಲಿ ಇವತ್ತು ಅತಿ ಹೆಚ್ಚು ಸಂಸದರು ಇರ್ತಕ್ಕಂಥದ್ದು ಕರ್ನಾಟಕದಿಂದಾನೇ ಬಿಜೆಪಿಗೆ. ಇದನ್ನು ಬಿಟ್ಟರೆ ನೆಕ್ಸ್ಟ್ ತೆಲಂಗಾಣ ಅವರು ಟಾರ್ಗೆಟ್ ಅನ್ನ ಮಾಡ್ತಿರುವಂತದ್ದು. ಹೀಗಾಗಿ ಈ ಸಂದರ್ಭಗಳನ್ನ ಗಮನಿಸ್ತಾ ಇದ್ರೆ ಕರ್ನಾಟಕದಲ್ಲಿ ಅವರು ಹೆಚ್ಚಿನ ಒಂದು ಪ್ರಯೋಗ ಮಾಡುವಂತ ಸಾಧ್ಯತೆಗಳಿಲ್ಲ.
ಓಕೆ
ಆದ್ರೆ ಈಗ ಏನಿದೆಯಲ್ಲ, ಒಂದು ಹಿಂದುತ್ವ, ಮತ್ತೊಂದು ಅಭಿವೃದ್ಧಿ, ಮತ್ತೊಂದು ಕಡೆ ನೋಡ್ತಾ ಇದ್ರೆ ದೇಶದ ಭದ್ರತೆ, ಈ ವಿಚಾರಗಳಿದ್ದಾವೆ. ಜೊತೆಗೆ ನರೇಂದ್ರ ಮೋದಿ ಇದೆಯಲ್ಲ, ಅದೇ ಮುಖ್ಯವಾದಂತಹ ಫ್ಯಾಕ್ಟರ್ ಆಗೋ ಕಾರಣದಿಂದಾಗಿ ಬಹುತೇಕವಾಗಿ ಗದ್ದಿಗೌಡರು ಕೂಡ ಮುಂದುವರಿಯುವಂತ ಸಾಧ್ಯತೆಗಳು ಕೂಡ ಇದಾವೆ.
ನೋಡೋಣ ಆ ಅಚ್ಚರಿ ಆಯ್ಕೆ ಯಾವ ರೀತಿಯಾಗಿ ಆಗುತ್ತೆ ಅನ್ನುವಂಥದ್ದನ್ನ.
ಅವರನ್ನ ಸರಿಸಿ ಹಾ ಖಂಡಿತ.
ರಾಘವೇಂದ್ರ ಗುಡಿ ಹಾಗೆ ಚಿದಾನಂದ್ ಪಟೇಲ್ ಇಬ್ಬರಿಗೂ ಕೂಡ ಧನ್ಯವಾದ ಇಷ್ಟು ತನಕ ವಿಶ್ಲೇಷಣೆಯಲ್ಲಿ ಜಾಯ್ನ್ ಆಗಿದ್ದಕ್ಕೆ. ಇದಾಗಿತ್ತು ಇವತ್ತಿನ Chunavana Chaduranga. ನೋಡ್ತಾ ಇರಿ News eighteen, ಜಾಲ ನಮ್ಮದು, ಬಲ ನಿಮ್ಮದು.